ಹಾಯ್ ವೀಕ್ಷಕರೇ, ನಟ ದರ್ಶನ್ ಅವರ ಪತ್ನಿಯಾದಂತಹ ವಿಜಯಲಕ್ಷ್ಮಿ ಅವರು ನಿನ್ನೆ ನಡೆದಂತಹ ಹಾಗೂ ಇಷ್ಟು ದಿನಗಳ ಕಾಲ ನಡೆದಂತಹ ದರ್ಶನ್ ಅವರ ವಿಚಾರದಲ್ಲಿ ತುಂಬಾ ತಾಳ್ಮೆಯಿಂದ ಇದ್ದರು. ಆದರೆ ನಿನ್ನೆ ನಡೆದಂತಹ ಆ ಒಂದು ವಿಷಯದಲ್ಲಿ ತುಂಬಾ ಗರಂ ಆಗಿದ್ದಾರೆ. ಪವಿತ್ರ ಗೌಡ ಹಾಗೂ ನಟ ದರ್ಶನ್ ಅವರು ಜೈಲುವಾಸದಲ್ಲಿದ್ದು, ನಿನ್ನೆ ಕೋರ್ಟ್ನ ವಿಷಯವಾಗಿ ತಮ್ಮ ಹಳೆಯ ಮದುವೆ ಫೋಟೋಸ್ ಅಂದರೆ ದರ್ಶನ್ ಹಾಗೂ ಪವಿತ್ರ ಗೌಡ ಅವರ ಫೋಟೋಗಳನ್ನು ಕೋರ್ಟ್ಗೆ ಸಲ್ಲಿಸಿದ್ದರು. ಆದರೆ ಕೆಲ ಕಿಡಿಗೇಡಿಗಳಿಂದ ಆ ಫೋಟೋಗಳು ಮಾಧ್ಯಮದಲ್ಲಿ ತುಂಬಾ ಹರಿದಾಡಿತು. ಈ ಒಂದು ವಿಷಯದಿಂದ ವಿಜಯಲಕ್ಷ್ಮಿ ಅವರು ತುಂಬಾ ಬೇಸತ್ತು ಪೊಲೀಸ್ ಠಾಣೆಯಲ್ಲಿ ದೂರೊಂದು ದಾಖಲಿಸಿದ್ದಾರೆ. ಕೋರ್ಟ್ಗೆ ಸಲ್ಲಿಸಿದಂತಹ ಆ ಫೋಟೋಗಳು ಯಾವ ರೀತಿ ಮಾಧ್ಯಮಗಳಿಗೆ ಸಿಕ್ಕಿತು, ಇದನ್ನು ಮಾಡಿದವರನ್ನು ಪತ್ತೆ ಹಚ್ಚಿಸಿ ಎಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿದ್ದಾರೆ. ಇದು ನನ್ನ ಕುಟುಂಬಕ್ಕೆ ಹಾಗೂ ನನ್ನ ಮಗನಿಗೆ ತುಂಬಾ ಪ್ರಭಾವ ಬೀರುತ್ತದೆ ಎಂದು ಹೇಳಿಕೊಂಡಿದ್ದಾರೆ.